ಐಕ್ಯ ಶಕ್ತಿ ಜಿಂದಾಬಾದ್. ಹೋರಾಡುವುದು ನಮ್ಮಯ ಹಕ್ಕು.
ಹಾಕಿ ಚಡ್ಡಿ ಹಾಕಿಕೊಂಡು, ಹಾಕಿ ಚಡ್ಡಿ ಹಾಕಿಕೊಂಡು,
ಹಾಕಿ ಚಡ್ಡಿ ಹಾಕಿಕೊಂಡು
ಬಜರಂಗ ದಳದ ಕಚೇರಿಯಲ್ಲಿ,
ಬಜರಂಗ ದಳದ ಕಚೇರಿಯಲ್ಲಿ
ಗುಮಾಸ್ತರಾಗಿ ಕೆಲಸಕ್ಕೆ ಸೇರಿ ಕರ್ನಾಟಕದ ಪೊಲೀಸ್ನವರೇ, ಕರ್ನಾಟಕದ ಪೊಲೀಸ್ನವರೇ, ಮೇಲೆ ಪ್ರೀತಿಯಾದರೆ, ಹಾಕಿ ಸಮೋಸ ಕಲಚಿ ಬಿಟ್ಟು, ಹಾಕಿ ಸಮೋಸ ಕಲಚಿ ಬಿಟ್ಟು,
ಹಾಕಿ ಸಮೋಸ ಕಲಚಿ ಬಿಟ್ಟು,
ಹಾಕಿ ಚಡ್ಡಿ ಹಾಕಿಕೊಂಡು,
ಹಾಕಿ ಚಡ್ಡಿ ಹಾಕಿಕೊಂಡು
ಬಜರಂಗ ದಳದ ಕಚೇರಿ.
ಮೊನ್ನೆ ನಾವು ತೀರಾ ಸಾಂಕೇತಿಕವಾಗಿ ಮಾಡಿದಂತ ಪ್ರತಿಭಟನೆಯಲ್ಲಿ 17 ಜನರಲ್ಲಿ ಧರಣಿಯಲ್ಲಿ ಇದ್ದವರನ್ನ ಮತ್ತು ಇನ್ನೊಂದೆರಡು ಜನರನ್ನ ಎಕ್ಸ್ಟ್ರಾ ಸೇರಿಸಿ ನೀವು FIR ಹಾಕಿದ್ದೀರಿ. ಬಹುಶಃ ಇವತ್ತು ಹಾಕುವಂತ ಒಂದು ಪ್ರಯತ್ನ ಇರ್ಬೋದು. ಇವತ್ತು ಇನ್ನೊಂದು ಸ್ವಲ್ಪ ದೊಡ್ಡ ಸಂಖ್ಯೆಯಲ್ಲಿ ನಾವು ಬಂದಿದ್ದೀವಿ. ಬೇಕಿದ್ರೆ ಪಟ್ಟಿಯನ್ನು ನಾವೇ ಕೊಡ್ತೀವಿ, ಯಾರಲ್ಲಿ ಇದ್ದೀವಿ ಅಂತ. ನೀವು ಹುಡುಕುವ ಕಷ್ಟ ಬೇಡ. ಈ ಸ್ಯಾಂಪಲ್ ಡೋಸು ಕೂಡ ನಿಮ್ಗೆ ಇಷ್ಟ ಅಂತ ಅನಿಸಿದ್ರೆ ನಾವು ನಮ್ಮ ಶಕ್ತಿಯನ್ನ, ನೈಜ ಶಕ್ತಿಯನ್ನು ತೋರಿಸಬೇಕಾಗ್ತದೆ. ಕಮಿಷನರ್ ಕಚೇರಿಗೆ ಹೋಗುವುದೇನು ದೊಡ್ಡ ಮಾತಲ್ಲ, ಬೇಡ. ನಾವು ಪ್ರಥಮ ಹಂತದಲ್ಲಿ ಪೊಲೀಸರಿಗೆ ಜನಪರವಾದಂತಹ ಹೋರಾಟಗಳನ್ನ ಹತ್ತಿಕ್ಕಬಾರ್ದು, ಸುಳ್ಳು ಕೇಸ್ಗಳನ್ನ ಹಾಕಬಾರ್ದು ಅನ್ನುವಂತಹ ಒಂದು ಸಣ್ಣ ಎಚ್ಚರಿಕೆಯನ್ನು ಕೊಡೋಣ ಅಂತ ಇಲ್ಲಿ ಮೆರವಣಿಗೆಯಲ್ಲಿ ಬಂದಿದ್ದೀವಿ, ಶಾಂತಿಯುತ ಮೆರವಣಿಗೆಯಲ್ಲಿ ಬಂದಿದ್ದೀವಿ. 2 ವಾರಗಳ ಸಮಯವನ್ನು ಕೂಡ ಕೊಟ್ಟಿದ್ವಿ, ಆದ್ರೂ ನಮ್ಗೆ ಅನುಮತಿ ಕೊಡ್ಲಿಲ್ಲ. ಇಲ್ಲಿ ನಮ್ಗೆ ಹೇಳಲಿಕ್ಕಿರುವಂತಹದ್ದು, ಕಲ್ಲಡ್ಕ ಪ್ರಭಾಕರ್ ಭಟ್ಟು ಪ್ರಶ್ನಾತೀತರ, ಸಂವಿಧಾನಕ್ಕಿಂತ ದೊಡ್ಡವರ, ಅವರ ಮೇಲೆ ಈಗ ಅದೇ ಬಿಜೆಪಿ ಪಕ್ಷದ ಸಂಸದರಾಗಿರುವಂತಹ ಅನಂತಕುಮಾರ್ ಹೆಗಡೆ ಉತ್ತರ ಕನ್ನಡದಲ್ಲಿ ಮಾತಾಡಿದ್ರೆ ಅವರ ಮೇಲೆ ಏನು ಸಿದ್ದರಾಮಯ್ಯನ ವಿರುದ್ಧ ಮಾತಾಡಿದ್ರು, ಮುಖ್ಯಮಂತ್ರಿ ವಿರುದ್ಧ ಮಾತಾಡಿದ್ರು ಅನ್ನೋ ಕಾರಣಕ್ಕೆ, ಏಕವಚನದಲ್ಲಿ ಮಾತಾಡಿದ್ರು ಅನ್ನೋ ಕಾರಣಕ್ಕಾಗಿ ನೀವು ಸುಮೋಟೋ ಕೇಸ್ ಹಾಕ್ತೀರಿ ಕರ್ನಾಟಕ ಪೊಲೀಸರು, ಸ್ವಯಂ ಪ್ರೇರಿತ ಕೇಸು. ಆದ್ರೆ ಅದೇ ಕಲ್ಲಡ್ಕ ಪ್ರಭಾಕರ್ ಭಟ್ ಒಬ್ಬ ಗ್ರಾಮ ಪಂಚಾಯತ್ ಮೆಂಬರ್ ಕೂಡ ಅಲ್ರಿ ಅವರು. ಅವರು ಏನೇನೋ ಮಾತಾಡಿದ್ರೆ ಇಡೀ ಮುಸ್ಲಿಂ ಸಮುದಾಯದ ಹೆಣ್ಮಕ್ಳು ಸೇರ್ಕೊಂಡು ಎಲ್ಲಾ ಹೆಣ್ಮಕ್ಳನ್ನ ಅವಹೇಳನಕಾರಿಯಾಗಿ ಮಾತಾಡಿದ್ರೆ ಒಂದು ಸುಮೋಟೋ FIR ಮಾಡ್ಲಿಕ್ಕೆ ಕರ್ನಾಟಕ ಪೊಲೀಸರಿಗೆ ಆಗಲ್ಲ ಅಂದ್ರೆ ನೀವು ಯಾವ ರೀತಿಯಾದಂತಹ ಡೆಮೋಕ್ರಸಿಯಲ್ಲಿದ್ದೀರಿ? ಕಲ್ಲಡ್ಕ ಪ್ರಭಾಕರ್ ಭಟ್ಟು ಕರ್ನಾಟಕದ ರಾಜ್ಯದಲ್ಲಿ ಒಬ್ಬ ಪ್ರಶ್ನಾತೀತ ವ್ಯಕ್ತಿಯಿಂದ ಏನಾದ್ರೂ ಸಂವಿಧಾನದ ಯಾವ್ದಾದ್ರು ಕಲಂನಲ್ಲಿ ನಮೂದು ಮಾಡಿದಾರ? ಹಾಗಿಲ್ಲದೆ ಇರುವಾಗ ಅವ್ರ ಮೇಲೆ ಯಾಕೆ ಕೇಸ್ ಹಾಕ್ಲಿಲ್ಲ? ಅವರಿಗೆ FIR ಆದ್ಮೇಲೆ ಕೊನೆಗೆ ನಾಗರಿಕ ಸಮಾಜವೇ ದೂರು ದಾಖಲಿಸಿ ಅವರ ಮೇಲೆ FIR ಮಾಡಿಸಿದ ಮೇಲೆ ಅದರಲ್ಲಿ ನಾನ್ ಬೇಲೇಬಲ್ ಸೆಕ್ಷನ್ಗಳು ಅಡಕ ಆದ್ಮೇಲೆ ಯಾಕೆ ಬಂಧಿಸಲಿಲ್ಲ?
ನಾವೇನ್ ಮಾಡಿದ್ವಿ? ನಾವೊಂದು ಸಣ್ಣ ಪ್ರತಿಭಟನೆ ಮಾಡಿತ್ತು. ಎಲ್ಲೋ ಬಂದು ರಸ್ತೆ ತಡೆ ಮಾಡ್ಲಿಲ್ಲ, ದಿಢೀರಾಗಿ ಬಂದು ಘೋಷಣೆ ಕೂಗ್ಲಿಲ್ಲ, ಪೊಲೀಸರಿಗೆ ಲೆಟರ್ ಕೊಟ್ಟು ಚಲನ್ ಕಟ್ಟಿ ಅನುಮತಿ ಕೇಳಿ ನಿಷೇಧಾಜ್ಞೆ ಇರ್ಲಿಲ್ಲ. ತೀರಾ ಸಾಂಕೇತಿಕವಾಗಿ ಧರಣಿ ಮಾಡಿದ್ವಿ, ಧ್ವನಿವರ್ಧಿಕ ಕೂಡ ಬಳಸದೆ. ಅದ್ರ ಮೇಲೆ ನೀವು FIR ಹಾಕ್ತೀರಿ ಅಂದ್ರೆ ಎರಡು ರೀತಿಯಲ್ಲಿ ನಮ್ಗೆ ಸ್ಪಷ್ಟನೆ ಬೇಕು. ಒಂದು, ನೀವು ಇಲ್ಲಿ ಸರ್ವಾಧಿಕಾರ ಪೊಲೀಸ್ ರಾಜ್ಯನ ಸ್ಥಾಪನೆ ಮಾಡ್ಲಿಕ್ಕೆ ಹೊರಟಿದ್ದೀರಿ. ಕಮಿಷನರ್ ಹೇಳಿದ್ದನ್ನ, ಪೊಲೀಸ್ನ ಹಿರಿಯ ಅಧಿಕಾರಿಗಳನ್ನು ಹೇಳಿದ್ದನ್ನ ಇಲ್ಲಿಯ ನಾಗರಿಕ ಸಂಘಟನೆಗಳು, ಜನಸಾಮಾನ್ಯರು ಮಾತ್ರ ಅಲ್ಲ, ರಾಜಕೀಯ ಪಕ್ಷಗಳು ಕೂಡ ಯಾವುದೇ ರೀತಿಯಾದಂತಹ ಪ್ರತಿರೋಧ ಇಲ್ಲದೆ ತಲಾ ಅಲ್ಲಾಡಿಸಿಕೊಂಡು ಒಪ್ಕೊಂಡು ಬರ್ಬೇಕು ಅಂತ ನೀವು ಭಾವಿಸಿದ್ದೀರಿ. ಒಂದು. ಇನ್ನೊಂದು, ಕಲ್ಲಡ್ಕ ಪ್ರಭಾಕರ್ ಭಟ್ ಅನ್ನುವಂತ ಒಬ್ಬ ಕೋಮುವಾದಿ ಮುಖಂಡ, ಆತನ ವಿರುದ್ಧ ಒಂದು ಶಬ್ದ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯ ಬೀದಿಯಲ್ಲಿ ಕೇಳಬಾರ್ದು ಅಂತ ನಿಮ್ಮ ಉದ್ದೇಶ ಅಂತ ಕಾಣ್ತದೆ. ಕಲ್ಲಡ್ಕ ಪ್ರಭಾಕರ್ ಭಟ್ ವಿರುದ್ಧ ಯಾರು ಧಿಕ್ಕಾರ ಹಾಕಬಾರ್ದು, ಕಲ್ಲಡ್ಕ ಪ್ರಭಾಕರ್ ಭಟ್ನ ಮಾತನ್ನು ಯಾರು ಕೂಡ ಸಾರ್ವಜನಿಕವಾಗಿ ಖಂಡಿಸಬಾರ್ದು, ಅದರ ವಿರುದ್ಧ ಪ್ರತಿಭಟನೆ ಮಾಡಬಾರ್ದು. ಈ ಎರಡು ಉದ್ದೇಶಗಳು ನಿಮ್ಗೆ ಇದ್ದಂಗಿದೆ. ಯಾಕೆ ಕಲ್ಲಡ್ಕ ಪ್ರಭಾಕರ್ ಭಟ್ ವಿರುದ್ಧ ಪ್ರತಿಭಟನೆ ಮಾಡಬಾರ್ದು? ಯಾವ ರೀತಿ ಅಶಾಂತಿಯ ಪರಿಸ್ಥಿತಿ ಆಯ್ತು ಆವಾಗ? ಒಂದು ವೇಳೆ ಅಶಾಂತಿಯ ಪರಿಸ್ಥಿತಿ ಇದ್ದಿದ್ರೆ ಯಾಕೆ ನೀವು ನಿಷೇಧಾಜ್ಞೆ ಜಾರಿಗೊಳಿಸಲಿಲ್ಲ? ಇಲ್ಲಿ ಎಂತೆಂತ ಹೋರಾಟಗಳನ್ನ ಮಾಡಿದೀವಿ. ಇದೇ ಪೊಲೀಸ್ ಠಾಣೆಗೆ ಬೇಕಾದಷ್ಟು ಮೆರವಣಿಗೆಯನ್ನು ನಾವು ಬಂದಿದ್ದೀವಿ. ದಕ್ಷಿಣ ಕನ್ನಡ ಜಿಲ್ಲೆಯ ಬಹುತೇಕ ಪೊಲೀಸ್ ಠಾಣೆಗಳ ಮುಂದೆ ನಾಗರಿಕರ ಹಕ್ಕುಗಳಿಗೆ ಬೇಕಾಗಿ ಹೋರಾಟವನ್ನು ಮಾಡಿದ್ದೀವಿ. ನಾವು ನಮ್ಮ ಮೇಲೆ FIR ಬಿಟ್ಟ ದೊಡ್ಡ ಪ್ರಶ್ನೆ ಅಲ್ಲ, ಯಾವ ಕಾರಣಕ್ಕಾಗಿ FIR ಆಗಿದ್ದೀರಿ ಅನ್ನುವಂಥದ್ದು ಮಾತ್ರ ನಮಗಿರುವಂತಹ ಪ್ರಶ್ನೆ. ನಮ್ಮ ಮೇಲೆ ಹತ್ತಾರು FIR ಆಗಿದೆ, ಹತ್ತಾರು ಸಲ ಜೈಲಿಗೆ ಹೋಗಿದ್ದೀವಿ, ಬೇಕಾದಷ್ಟು ಹೋರಾಟಗಳನ್ನ ಮಾಡಿದ್ದೀವಿ, ಪೊಲೀಸರ ಲಾಠಿಗಳಿಂದ ಏಟನ್ನು ತಿಂದಿದ್ದೀವಿ. ಆವಾಗೆಲ್ಲ ನೀವು FIR ಆಗಿದ್ರಿಂದ ನಾವೇನ್ ಬಂದು ಪೊಲೀಸ್ ಸ್ಟೇಷನ್ ಮುಂದೆ ಧರಣಿ ಕೂತ್ಕೊಳ್ಳಿಲ್ಲ. ಜೋಕಟ್ಟೆಯಲ್ಲಿ MRPL ಅಂತ ದೈತ್ಯ ಕಂಪನಿಯ ದೌರ್ಜನ್ಯದ ವಿರುದ್ಧ ಹೋರಾಟ ಮಾಡುವಾಗ ಹಲವು ಬಾರಿ ನಮ್ಮನ್ನ ಬಂಧಿಸಿದ್ರು, ಹಲವು FIR ಹಾಕಿದ್ರು. ಯಾಕೆ FIR ಹಾಕಿದ್ರಿಂದ ಬಂದು ಕೇಳಿಲ್ಲ, ಕೋರ್ಟಲ್ಲಿ ಫೈಟ್ ಮಾಡಿದ್ವಿ. ಮನಸ್ಸು ಮಾಡಿದ್ರೆ ಆವಾಗ ಇದ್ದಂತ ಸರ್ಕಾರವನ್ನ ಕೊನೆಗೂ ನಮ್ಮ ಹೋರಾಟ, ನಮ್ಮ ಬೇಡಿಕೆ ಕರೆಕ್ಟ್ ಅಂತ ಸರ್ಕಾರ ಅದನ್ನ ಗೊತ್ತು ಪರಿಹಾರ 600 ಕೋಟಿ ಖರ್ಚು ಮಾಡ್ಬೇಕಂತೇಳಿ ಕೊಡ್ಸಿದೀವಿ ನಾವು. ಆ ಸೆಟಲ್ಮೆಂಟ್ ಆಗುವಾಗ ನಾವು ಕೇಳ್ಬೋದಿತ್ತು ನಮ್ಮ ಮೇಲಿನ ಕೇಸನ್ನು ವಾಪಸ್ ತೆಗೀರಿ ಅಂತ, ಕೇಳಲಿಲ್ಲ. ನ್ಯಾಯಾಲಯದಲ್ಲಿ ಫೈಟ್ ಮಾಡ್ತೀವಿ ಅಂತ ಹೋಗಿದೀವಿ. ಪೊಲೀಸ್ ಸ್ಟೇಷನ್ ಮೆರವಣಿಗೆಯನ್ನು ಬರ್ಲಿಲ್ಲ. ಟೋಲ್ ಗೇಟ್ಗೆ ಮುತ್ತಿಗೆ ಹಾಕಿದ ದಿವಸವನ್ನು ನಮ್ಮ ಮೇಲೆ FIR ಮಾಡಿದ್ರಿ. ನಾವೇನು ಮರು ದಿವಸ ಒಂದು ಗೋಳು ಅಲ್ಲಿಲ್ಲ. ನಮ್ಮ FIR ಅನ್ನ ಕ್ಲೋಸ್ ಮಾಡಿ ನೀವು FIR ಹಾಕಿ ಅನ್ಯಾಯ ಮಾಡಿದ್ರಿಂದ ಪ್ರತಿಭಟನೆ ಕೂರ್ಲಿಲ್ಲ. ಬೇಕಾದಷ್ಟು ನಮ್ಮ ಮೇಲೆ FIR ಗಳಾಗಿದೆ, ಆದ್ರೆ ಆವಾಗೆಲ್ಲ ನಾವು ಪ್ರತಿಭಟನೆ ಮಾಡಿಲ್ಲ. ಆದ್ರೆ ಇಲ್ಲಿರುವಂತಹ ಪ್ರಶ್ನೆ, ತೀರಾ ಸಣ್ಣ ಒಂದು 16-17 ಜನ ಇದ್ದಂತ ಧರಣಿಯನ್ನ, ಶಾಂತಿಯುತವಾದ ಧರಣಿಯನ್ನ ನೀವು ರಸ್ತೆ ತಡೆ ಮಾಡಿದ್ರಿ, ನೀವು ಕಾನೂನು ಭಂಗನ ಮಾಡ್ಲಿಕ್ಕೆ ಏನೇನೋ ಕಾನೂನು ಭಂಜಕ ಘೋಷಣೆಗಳನ್ನ ಕೂಗಿದ್ರಿ, ಜನರಿಗೆ ತೊಂದರೆ ಉಂಟು ಮಾಡಿದ್ರಿ. ನಿಮ್ಮ ಹತ್ರ ಇದೆಯಲ್ಲ ಸರ್ video, ಇವತ್ತು ರೆಕಾರ್ಡ್ ಮಾಡ್ತಾ ಇದ್ರಿ, ಮೊನ್ನೆನೂ ರೆಕಾರ್ಡ್ ಮಾಡ್ತಾ ಇದ್ರಿ. ನೋಡೋಣ, ಇಲ್ಲೇ ಒಂದು ಡಿಸ್ಪ್ಲೇ ಮಾಡಿ ನಾಗರಿಕರೆಲ್ಲ ನೋಡಿ. DYFI ನ ನಾಯಕರುಗಳು, ನಮ್ಮ ಹಿರಿಯ ನಾಯಕರು ಕೃಷ್ಣಪ್ಪ ಸಾಲಿಯಾನ್ 70 ವರ್ಷ ದಾಟಿದ ಸ್ವಾಮಿ, ಪ್ರಭಾಕರ್ ಭಟ್ ಉಂಟಲ್ಲ, ಅವರ ಎದುರು ಏನೂ ಇಲ್ಲ ಜನರಿಗೆ ಮಾಡಿದಂತ ತ್ಯಾಗ ಬಲಿದಾನದ ಮುಂದೆ. ಅವರು ಯಾವ ರೀತಿಯಲ್ಲಿ ನಿಮ್ಗೆಲ್ಲ ಕಾನೂನು ಭಂಗಕ್ಕೆ ಕೆಲಸ ಮಾಡಿದ್ರು, ತೊಕ್ಕೊಟ್ಟಿನ ಜಂಕ್ಷನ್ ಅಲ್ಲಿ ಯಾವತ್ತು ಯಾವ ರೀತಿ ನಾಗರಿಕರಿಗೆಲ್ಲ ಗಲಭೆಗೆ ಪ್ರಚೋದನೆ ಮಾಡಿದ್ರು ಅಂತ ಒಂದು ಡಿಸ್ಪ್ಲೇ ಮಾಡಿ, ದೊಡ್ಡ ಸ್ಕ್ರೀನ್ ಹಾಕಿ ಎಲ್ಲರೂ ನೋಡ್ಲಿ ಉಳ್ಳಾಲದ ಜನ. ನಮ್ಮ ಮಾನ್ಯ ಉಳ್ಳಾಲದ ಶಾಸಕ ಖಾದರ್ ಅವರು ನೋಡ್ಲಿ, ಖಾದರ್ ಅವರು ನೋಡ್ಬೇಕು. ಅವರು ರಾಜ್ಯಕ್ಕೆ ಸ್ಪೀಕರ್, ಉಳ್ಳಾಲಕ್ಕೇನವರು?
ಉಳ್ಳಾಲಕ್ಕೆ MLA ಅಲ್ವಾ? ರಾಜ್ಯಕ್ಕೆ ಸ್ಪೀಕರ್, ಉಳ್ಳಾಲಕ್ಕೆ MLA. ರಾಜ್ಯದಲ್ಲಿ ಅವರು ಎಲ್ಲ ಪಕ್ಷಗಳ ಶಾಸಕರ ಹಕ್ಕುಗಳನ್ನ ಎತ್ತಿ ಹಿಡಿತೀನಿ ಅಂತ ಹೊರಟಿದ್ದಾರೆ ಶಾಸಕ ಖಾದರ್ ಅವರು. ಎಲ್ಲರನ್ನ ಜೋಡಿಸ್ತಾ ಇದ್ದಾರೆ ಅವರು. ಜೋಡಣೆಯಲ್ಲಿ ಬಹಳ ಒಳ್ಳೆ ಇದಿದೆ, ಎಕ್ಸ್ಪರ್ಟ್. ರಾಜ್ಯಕ್ಕೆ ಅವರು ಎಲ್ಲಾ ಶಾಸಕರ ಹಕ್ಕುಗಳನ್ನ ಎತ್ತಿ ಹಿಡಿಯುವವರು. ಉಳ್ಳಾಲದಲ್ಲಿ ಇಲ್ಲಿರುವಂತಹ ನಾಗರಿಕ ಸಂಘಟನೆಗಳು ಪ್ರತಿಭಟನೆ ಮಾಡಿದ್ರೆ ಅವರ ಹಕ್ಕುಗಳನ್ನ ಪೊಲೀಸರು ಚ್ಯುತಿಗೊಳಿಸಿದಾಗ ಯಾಕೆ ಹಕ್ಕುಗಳ ಬಗ್ಗೆ ಮಾತಾಡ್ತಾ ಇಲ್ಲ? ಯಾಕೆ ಅವರಿಗೆ ಈ ಕುರಿತು ಅರಿವಿಲ್ವಾ? ಇದೆಲ್ಲ ಆಗ್ತಾ ಇರೋದು ಅವ್ರಿಗೆ ಗೊತ್ತಿಲ್ವಾ? ಅಥವಾ ಸ್ಪೀಕರ್ಗೂ ನನಗೂ ಪೊಲೀಸ್ ಠಾಣೆಗೂ ನಾಗರಿಕರ ಹಕ್ಕುಗಳಿಗೆ ಯಾವುದೇ ಸಂಬಂಧ ಇಲ್ಲ ಅಂತ ಕೂತಿದ್ದಾರೆ ಅಂತ ನಮ್ಗೆ ಸ್ಪಷ್ಟ ಬೇಕು. ನಾವು ಯಾವುದೇ ರೀತಿಯಲ್ಲಿ ಖಾದರ ವಿರೋಧಿಗಳಲ್ಲ. ಆದ್ರೆ ನಾಗರಿಕರ ಹಕ್ಕುಗಳಿಗೆ ಧಕ್ಕೆ ಆದಾಗ, ಕೋಮುವಾದಿಗಳಿಗೆ ಮಣೆ ಹಾಕುವಂತ ಕೆಲಸಗಳಾದಾಗ ನಾವು ಖಾದರ್ ಅವರ ವಿರುದ್ಧನೂ ಪ್ರತಿಭಟನೆ ಮಾಡ್ತೀವಿ. ಇದು ಇವತ್ತು ಸಾಂಕೇತಿಕ ಧರಣಿ. ಹೋಗೋಣ, ಏನಾಗತ್ತೆ ನೋಡೋಣ. ಇವರು ಇನ್ನೂ ಕೂಡ ಬಹಳ ಏಕವಚನದಲ್ಲೆಲ್ಲ ಮಾತಾಡ್ತಾರಂತೆ ಕಮಿಷನರ್ ಅವರು. ಬಹುಶಃ ಅವ್ರಿಗೆ ಇನ್ನೂ ಕನ್ನಡದ ಮೇಲೆ ಹಿಡಿತಾ ಇಲ್ಲ ಅಂತ ಅನಿಸ್ತದೆ, ಅದರಲ್ಲಿ ಮಾತಾಡ್ತಾ ಇದ್ರೆ ಬೇಜಾರಿಲ್ಲ. ಅದು ಬಿಟ್ಟು ನಾನು ಪೊಲೀಸ್ ಕಮಿಷನರ್, ಮಂಗಳೂರಿನಲ್ಲಿ ಏನೇ ಇದ್ರೂ ಕೂಡ ನನ್ನ ಒಪ್ಪಿಗೆಯಿಂದ ನಾನು ಪ್ರಸನ್ನ ವದನಾಗಿದ್ರೆ ನಿಮ್ಗೆ ಮೆರವಣಿಗೆಗೆ ಅನುಮತಿಯನ್ನ ಕೊಡ್ತೀನಿ, ಯಾವಾಗ ಮಾಡಿ. ಇಲ್ಲ ನನ್ಗೆ ಮೂಡಿಲ್ಲ, ನೀವು ಪ್ರತಿಭಟನೆ ಮಾಡಬಾರ್ದು ಅಂದ್ರೆ ಮನವಿ ಕಟ್ಟು ಹೋಗಿ ಅಂತ ಕಮಿಷನರ್ ಹೇಳ್ತಾರಂತಾದ್ರೆ ನಾವು ದೊಡ್ಡ ಮೆರವಣಿಗೆಯನ್ನ ಮಂಗಳೂರು ಪೇಟೆಯಲ್ಲಿ ಕಮಿಷನರ್ ವಿರುದ್ಧ ಮಾಡ್ಬೇಕಾಗತ್ತೆ. ಇಲ್ಲಿ ಒಳ್ಳೆಯ ಅಧಿಕಾರಿಗಳು, ಒಳ್ಳೆಯ SP ಗಳು ಬಂದಾಗ ಅವರಿಗೆ ಹೂವಿನ ಹಾರವನ್ನು ಹಾಕಿದೀವಿ ನಾವು. ಒಳ್ಳೆಯ ಕಮಿಷನರ್ಗಳಿಗೆ ಹೂ ಬುಕ್ಕೆಯನ್ನು ಕೊಟ್ಟು ಬಿಲ್ಗಡೆಗೆಯನ್ನು ಮಾಡಿದೀವಿ. ಅದೇ ರೀತಿ ಕೆಟ್ಟ ಅಧಿಕಾರಿಗಳು ಬಂದಾಗ, ದೋ ನಂಬರ್ ದಂಧೆಗಳ ಪರವಾಗಿ ನಿಂತಾಗ, ಕ್ರಿಮಿನಲ್ ಜಗತ್ತಿನ ಪರವಾಗಿ ನಿಂತಾಗ, ಕೋಮುವಾದಕ್ಕೆ ಮಣೆಯನ್ನು ಹಾಕಿದಾಗ ಅಂತಹ ಕಮಿಷನರ್ಗಳ ವಿರುದ್ಧ ಕಮಿಷನರ್ ಹಠಾವೋ ಚಳವಳಿ ಅಂತ ಮಂಗಳೂರಿನ ಬೀದಿ ಬೀದಿಗಳಲ್ಲಿ ಮಾಡಿದೀವಿ. ಆ ಇತಿಹಾಸದ ಪುಟಗಳನ್ನು ತೆಗೆದು ನೀವು ನೋಡಬೇಕು ಅಂತ ನಾನು ಮಾನ್ಯ ಕಮಿಷನರ್ ಅವರ ಹತ್ರ ವಿನಂತಿಯನ್ನು ಮಾಡ್ತೀನಿ. ಇವತ್ತು ನಮ್ಗೆ ನಾವು ಕಾನೂನುಬದ್ಧ ಹೋರಾಟ ಮಾಡುವವರು. ಇಲ್ಲಿ ಬಂದಿರೋರು ಬಹುತೇಕರೆಲ್ಲರೂ ಕೂಡ ಬೆಂಜಿ ಕಾರು ಅಥವಾ ಒಂದು 10 ಲಕ್ಷದ ಕಾರಲ್ಲಿ ಓಡಾಡುವವರು ಯಾರು ಇಲ್ಲ, ಎಲ್ಲ ದುಡಿಯುವ ಜನ. ನಾವೇನು ಪೊಲೀಸ್ ಠಾಣೆಗೆ ಕಮಿಷನರ್ ಹತ್ರ ಅದಕ್ಕೆ ನೀವು ಅಡ್ಜಸ್ಟ್ ಮಾಡಿ ಇದಕ್ಕೆ ಅಡ್ಜಸ್ಟ್ ಮಾಡಿ ಅಂತ ಬರುವವರು ಯಾರು ಇಲ್ಲ. ಬಂದ್ರೆ ಜನರ ಹಕ್ಕುಗಳಿಗಾಗಿ ಬರ್ತೀವಿ. ಬೀಡಿ ಕಾರ್ಮಿಕರಿಗೆ ತುಟ್ಟಿ ಭತ್ಯೆ ಸಿಗ್ಬೇಕು, ಮೆರವಣಿಗೆ ಮಾಡ್ತೀವಿ, ಪರ್ಮಿಷನ್ ಕೊಡಿ ಅಂತ ಬರ್ತೀವಿ. DYFI ನಿಂದ ನಿರುದ್ಯೋಗದ ವಿರುದ್ಧ ಜಾಥಾ ಮಾಡ್ತೀವಿ, ಬಡವರಿಗೆ ನಿವೇಶನ ತೆಗಿಬೇಕು, ಮೆರವಣಿಗೆ ಇದೆ, ಪರ್ಮಿಷನ್ ಕೊಡಿ ಅಂತ ಬರ್ತೀವಿ. ಅಥವಾ ಇನ್ನೊಂದು ಬಡವರ ಶೋಷಿತರ ಪರವಾದಂತ ಯಾವ್ದಾದ್ರು ಕಾರ್ಯಕ್ರಮ ಇದ್ರೆ ಮನವಿ ಕೊಡಿ ಅಂತ ಬರ್ತೀವಿ. ಅದು ಬಿಟ್ಟರೆ ಇನ್ನು ಯಾವುದೇ ರೀತಿಯಾದಂತಹ ದಂಧೆಗಳಿಗೆ ಅನುಕೂಲ ಮಾಡಿಕೊಡಿ, ನಮ್ಮ 10 ಮರಳಿನ ಗಾಡಿ ಹೋಗ್ತದೆ, ನೀವು ಕಣ್ಣು ಮುಚ್ಚಿಂದ ಹೇಳಲಿಕ್ಕೆ ನಾವು ಕಮಿಷನರ್ ಕಚೇರಿಗೆ ಬರುವವರಲ್ಲ. ಮತ್ತೆ ನೀವು ಸವಾಲಾಗಿ ತಗೊಳ್ಳೋದಾದ್ರೆ ನಾವು ಸವಾಲೆ, ನಾವೇ ಸವಾಲೆ. ನಾವು ಯಾರು ತಿಳ್ಕೊಂಡಿದ್ದೀರಿ? ಯಾವುದೇ NGOಗಳಲ್ಲ ನಾವು. ಈ ದೇಶದ ಬಲಿಷ್ಠ ಯುವಜನ ಸಂಘಟನೆ DYFI. ಇಲ್ಲಿ CPM ಪಕ್ಷದ ಮುಖಂಡರುಗಳಿದ್ದಾರೆ. ಕೃಷ್ಣ ಸಾಲಿಯನ್ ಕೂಡ CPM ಪಕ್ಷದ ಮುಖಂಡರು, ಸುನಿಲ್ ಕುಮಾರ್ ಬಜಾಲ್ CPI ಪಕ್ಷದ ಮುಖಂಡರು, CPI ಪಕ್ಷದ ಮುಖಂಡರುಗಳಿದ್ದಾರೆ. ಮೊನ್ನೆ ಕೂಡ ಇದ್ರು. ನಾವೊಂದು ಈ ದೇಶದ ನ್ಯಾಷನಲ್ ಪಕ್ಷಗಳ, ರಾಷ್ಟ್ರೀಯ ಪಕ್ಷಗಳ ದಕ್ಷಿಣ ಜಿಲ್ಲಾ ಘಟಕ. ನಾವು ಕಮಿಷನರ್ ಹೇಳಿದ್ದಕ್ಕೆ ತಲೆ ಅಲ್ಲಾಡಿಸ್ತಾ ಇರ್ಬೇಕಾ? ಧಾರ್ಮಿಕ ಸಂಘಟನೆಗಳು ಬಹಳ ದೊಡ್ಡದು, ನೀವೇನ್ರಿಂದ ಕೇಳ್ತೀರಲ್ರ ಸರ್? ಈ ದೇಶದ ಪ್ರಜಾಪ್ರಭುತ್ವ, ಇಲ್ಲಿಯ ರಾಜಕೀಯ ಪಕ್ಷಗಳ ಕುರಿತು ಏನಾದ್ರೂ ಅರಿವಿದೆಯಾ? ಇನ್ನೊಬ್ರು DCP ಇದಾರಂತೆ, ಏನ್ ಹೆಸರು ಅವ್ರದ್ದು?
DCP ಅವರು, ಲಾ ಅಂಡ್ ಆರ್ಡರ್ ಗೋಯಲ್, ಒಬ್ಬರು ಅಗರ್ವಾಲ್, ಇನ್ನೊಬ್ಬರು ಗೋಯಲ್. ಅವರಿಗೆ ದಕ್ಷಿಣದ ನೆಲದ ಮಣ್ಣಿನ ಗುಣಗಳ ಪರಿಚಯವೇ ಇಲ್ಲ. ಅವ್ರು ಹೇಳ್ತಾರಂತೆ, ನೀವು ಮೆರವಣಿಗೆ ಯಾಕೆ ಮಾಡ್ತೀರಿ, ನೀವು ಪ್ರತಿಭಟನೆ ಯಾಕೆ ಮಾಡ್ತೀರಿ, ನೀವು ಅದ್ಯಾಕೆ ಮಾಡ್ತೀರಿ, ಇದ್ಯಾಕೆ ಮಾಡ್ತೀರಿ, ನೀವು ಕಾನೂನು ಪಾಲಿಸ್ತೀರಾ ಅಂತ. ಸ್ವಾಮಿ, ಕಾನೂನು ಪಾಲಿಸುವಂತೆ ಮಾಡುವಂತಹದ್ದು ನಿಮ್ಮ ಜವಾಬ್ದಾರಿ, ನಿಮ್ಮ ಕರ್ತವ್ಯ. ನಾವೆಲ್ಲಿ ಕಾನೂನು ಉಲ್ಲಂಘಿಸಿದೀವಿ ಹೇಳಿ? ಅದು ಬಿಟ್ಟು ಎಲ್ಲದಕ್ಕೂ ಕೂಡ ಕಮಿಷನರ್ ಕಚೇರಿ, ಒಂದ್ ಸಣ್ಣ ಒಂದು 10 ಜನರ ಮೆರವಣಿಗೆ ಮಾಡ್ಬೇಕು ಅಂತಾದ್ರೆ ಕಮಿಷನರ್ ಕಚೇರಿಗೆ ಹೋಗ್ಬೇಕು ಅನುಮತಿಗೆ. ಅಲ್ಲಿ ಹೋಗಿ ಪಡಿಬೇಕು ಅಂತಾದ್ರೆ ಪೊಲೀಸ್ ಸ್ಟೇಷನ್ ಹಾಕಿರೋದು, ಪೊಲೀಸ್ ಸ್ಟೇಷನ್ ಒಬ್ಬ ಠಾಣಾಧಿಕಾರಿ ಹಾಕಿರೋದು. ಮೊದಲೆಲ್ಲವೂ ಕೂಡ ಇಲ್ಲೇ ಇತ್ತು. ಈಗ ಠಾಣಾಧಿಕಾರಿಗಳಿಗೆ ಬೆಲೆನೇ ಇಲ್ಲ, ಎಲ್ಲಕ್ಕೂ ಕಮಿಷನರ್ ಕಚೇರಿಗೆ ಹೋಗಿ, ಕಮಿಷನರ್ ಕಚೇರಿಗೆ ಹೋಗಿ ಅಂತ. ಕಮಿಷನರ್ ಸಿಕ್ಕಿದ್ರೆ ನಮ್ಗೆ ಬೆಳಿಗ್ಗೆ ಯಾವ ದೇವರ ದರ್ಶನ ಸಿಕ್ಕಿದಷ್ಟು ಪುಣ್ಯ ಅಂತ ಕಾದು ಕುಳಿತುಕೊಳ್ಳುವಂತ ಸ್ಥಿತಿ ಇವತ್ತಿನ ನಾಗರಿಕರಿಗೆ ಅಥವಾ ಸಂಘಟನೆಗಳಿಗೆ ಇದೆ. ಅದನ್ನೆಲ್ಲ ನಾವು ಒಪ್ಪುವ ಪ್ರಶ್ನೆ ಇಲ್ಲ. ನಮ್ಮ ಮೇಲೆ ಹಾಕಿರುವಂತ ಏನು 17 ಜನರ ಮೇಲೆ ಹಾಕಿರುವಂತ ಮೊಕದ್ದಮೆ ಏನಿದೆ, ಅದರಲ್ಲೂ ಕೂಡ ಕೃಷ್ಣಪ್ಪ ಸಾಲಿಯಾನ್ರಿಂದ ಹಿಡಿದು ನಮ್ಮ ಎಲ್ಲ ಹಿರಿಕಿರಿ ನಾಯಕರ ಮೇಲೆ ನೀವು ಮೊಕದ್ದಮೆಯನ್ನು ಹೂಡಿದಿರಿ. ಅದು ಯಾವ ಕಾರಣಕ್ಕಾಗಿ ಹೂಡಿದಿರಿ? ಅದರಲ್ಲಿ ನೀವು ಹಾಕಿರುವಂತಹ ಆರೋಪಗಳೇನಿದೆ, FIR ನಲ್ಲಿ ಕೊಟ್ಟಿರುವಂತಹ ಕಾರಣಗಳೇನಿದೆ, ಅದಕ್ಕೆ ನಮಗೆ ಕ್ಲಾರಿಫಿಕೇಶನ್ ಬೇಕು. ಅದರ ಜೊತೆಯಲ್ಲಿ ಕೋಮುವಾದಿಗಳ ಮೇಲೆ ಇಂತಹ ಎಷ್ಟು ಕ್ರಮಗಳನ್ನು ನೀವು ಕೈಗೊಂಡಿದ್ದೀರಿ? ಶರಣ್ ಪಂಪೆಯಲ್ಲಿ ಎಷ್ಟು ಭಾಷಣ ಮಾಡಲಿಲ್ಲ, ಎಷ್ಟು ಮೆರವಣಿಗೆ ಮಾಡಲಿಲ್ಲ, ಎಷ್ಟು ರಸ್ತೆ ತಡೆ ಉಂಟಾಗ್ಲಿಲ್ಲ? ನೀವೇ ಕೂಡ ಬಜರಂಗ ದಳದ ಶೌರ್ಯ ಮೆರವಣಿಗೆ ನಡೆಯಿತು. ಶೌರ್ಯ ಮೆರವಣಿಗೆ ಜ್ಯೋತಿಯಿಂದ ಕದ್ರಿವರೆಗೆ ಹಿಂದಿನ ದಿವಸನೇ ಪೊಲೀಸರು ಕಮಿಷನರ್ ಕಚೇರಿಯಿಂದ ಪ್ರಕಟಣೆ ಹೋಯ್ತು, ಇವತ್ತೆಲ್ಲ ರಸ್ತೆಗಳ ಸಂಚಾರವನ್ನ ಬದಲಾವಣೆ ಮಾಡಿದೀವಿ ಅಂತ. ಅವರಿಗೆ ಅದರ ರಸ್ತೆ ಸಂಚಾರದಲ್ಲಿ ಬದಲಾವಣೆ. ನಾವೆಲ್ಲೋ ಬಸ್ ಇಲ್ಲ ಅಂದ್ರೆ ಮೂಲೆಯಲ್ಲಿ ನಿಂತು 15 17 ಜನ ಪ್ರತಿಭಟನೆ ಮಾಡಿದ್ರೆ ನಮ್ಮಿಂದ ರಸ್ತೆ ಸಂಚಾರಕ್ಕೆ ಅಡೆತಡೆ ಉಂಟಾಯಿತು ಅಂತ FIR. ಕರ್ನಾಟಕದಲ್ಲಿ ಯಾರ್ದು ಸ್ವಾಮಿ ಸರ್ಕಾರ? ಈಗಲೂ ಬಜರಂಗ ದಳದಿದ್ಯಾ? ಈಗಲೂ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ? ಈಗಲೂ ಯಡಿಯೂರಪ್ಪನೇನಾ ನಿಮ್ಗೆ ನಾಯಕ? ಗೃಹ ಮಂತ್ರಿ ಯಾರು ನಿಮಗೆ? ಪರಮೇಶ್ವರ್ ಅವರ ಅಥವಾ ಬಿಜೆಪಿ ಅವರ? ಈ ಪ್ರಶ್ನೆಗಳಿಗೆ ನಮ್ಗೆ ಉತ್ತರ ಬೇಕು. ನಮ್ಗೆಲ್ಲವೂ ಗೊತ್ತಿದೆ, ಏನು ನಡೀತದೆ ಅಂತಲೂ ಕೂಡ ಗೊತ್ತಿದೆ. ನಾವು ಯಾವುದೇ ಕಾರಣಕ್ಕೂ ಕೂಡ ಈ ಪೊಲೀಸ್ ರಾಜನ ಒಪ್ಪುವಂತ ಪ್ರಶ್ನೆ ಇಲ್ಲ. UT Khader ಅವರು ತೆರೆಯ ಮರೆಯಲ್ಲಿ ನಿಂತು ಎಲ್ಲವನ್ನು ಆಡಿಸುತ್ತಾ ಆಟವನ್ನು ನೋಡೋದು ಬೇಡ. ನಮ್ಗೆ ಗೊತ್ತಿದೆ ಖಾದರ್ ಅವರ ಪಾತ್ರ ಏನಿದೆ ಅಂತ. ಸಂದರ್ಭ ಕಾಲ ಬಂದಾಗ ಸರಿಯಾದಂತ ಉತ್ತರ UT Khader ಅವ್ರಿಗೂ ಸಿಗ್ತದೆ. ಕಂಬಳದ ಕೋಣೆಗಳನ್ನು ಓಡಿಸಲಿಕ್ಕೆ ನಮಗೂ ಗೊತ್ತಿದೆ ಅನ್ನುವಂತ ಮಾತನ್ನು ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ಹಾಕ್ತೀನಿ. ನಮಸ್ಕಾರ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.